ಹುಷಪ್ಪ ಅಮ್ಮ, ಹೆಂಗಿದ್ದಿ? ಚೆನ್ನಾಗಿದ್ಯೋ? ನಾನು ನೀನು ಒಬ್ಬಳೇ ಇರ್ತೀಯ ಅಂದ್ಬಿಟ್ಟೆಯಾ ನೋಡಿ, ನಾಳೆಗೆ ಬರಬೇಕು ಅಂತಿದ್ದೋ, ಇವತ್ತೇ ಬಂದ್ಬಿಟ್ಟಿವ್ನಿ. ಏನು ಮಾಡ್ತಿದ್ದಮ್ಮ?
ಚೆನ್ನಾಗಿದ್ದೀನಿ ಕಣಪ್ಪ, ನೀವು ಹೆಂಗಿದ್ದೀರೋ? ಎಲ್ಲ ಪ್ರಯಾಣ ಆರಾಮಾಗಿತ್ತೇನೋ? ಪವಿತ್ರ ಹೆಂಗಿದ್ಯಮ್ಮ? ಅಯ್ಯೋ ಅತ್ತೆ, ಯಾಕೆ ಹೇಳ್ತೀರಾ ನನ್ನ ಕಷ್ಟ ಸಾಕಾಗೋಯ್ತು. ಅಲ್ಲೆಲ್ಲ ಸುತ್ತಾಡ್ಕೊಂಬರೋಷ್ಟ್ರೊಳಗಡೆ ನನಗಂತೂ ಸಕ್ಕ ಸುಸ್ತಾಗೋಗೈತೆ. ನಾನು ಹೋಗಿ ಸಿರಿ ರೆಸ್ಟ್ ತಗೊಬಿಡ್ತೀನಿ, ನನ್ನ ಕೈಲಿ ಆಗೋಕ್ಕಿಲ್ಲ. ಇದೇನು?
ಅಯ್ಯೋ ಅಮ್ಮ, ಅವಳಿಗೆ ಈ ಓಡಾಟ ರೂಢಿ ಇಲ್ಲ, ನನಗಾದ್ರೆ ರೂಢಿ ಐತೆ. ಅದೇ ಸ್ವಲ್ಪ ತಿರುಗಾಟ ಜಾಸ್ತಿ ಐತಲ್ಲ, ಅದಕ್ಕೆ ಸುಸ್ತಾಗ್ಬಿಟ್ಟವಳೆ. ಅದು ಅಲ್ಲದೆಯ ಅಲ್ಲುವೇ ಒಂದೇ ಸಮ ತಿರುಗಾಡಿದ್ದು, ಬಿಸಿಲು ಚಳಿ ಈ ಹವಾಮಾನ ವ್ಯತ್ಯಾಸ ಅವಳಿಗೂ ಆಗಿಲ್ಲ. ಅದಕ್ಕೆ ಹೋಗ್ಲಿ ಬಿಡು, ಅವಳು ಸ್ವಲ್ಪ ರೆಸ್ಟ್ ತಗೊಳ್ಳಿ. ನಾನು ಈ ಲಗೇಜೆಲ್ಲ ಆ ಮಿಷಿನ್ ಹತ್ರ ಇಕ್ತೀನಿ. ನೀನು ಅಡುಗೆ ಏನಾರು ಮಾಡಿದ್ದೇನಮ್ಮ?
ಅದು ನೀವು ಬರ್ತೀರಿ ಅಂತ ಏನು ಹೇಳಿದ್ವಲ್ಲಪ್ಪ ಮುರಳಿ, ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೆ. ಸರಿ ಆಯಿತು, ನೀನು ಕೈ ಕಾಲು ಮುಖ ತೊಳ್ಕೊಂಡು ಒಂದು ಐದು ನಿಮಿಷ ಕುತ್ಕೊಂಡು ಟಿ ವಿ ನೋಡ್ತಿರೋ, ಅಷ್ಟರಲ್ಲಿ ಮಾಡಿಬಿಡ್ತೀನಿ. ಅವಳು ರೆಸ್ಟ್ ತೊಗೊಂಡು ಬರಲಿ.
ಅದೇ ಮತ್ತೆ ನಮ್ಮಮ್ಮ ಅಂದರೆ ನಮ್ಮಮ್ಮ. ಸರಿನಮ್ಮ, ನಾನು ಈ ಬಟ್ಟೆ ಎಲ್ಲ ಮಿಷಿನ್ ಹತ್ರ ಇಕ್ಬಿಡ್ತೀನಿ, ನೀನು ಪುರ್ಸೊತ್ತಾದಾಗ ಮಿಷಿನ್ಗೆ ಹಾಕು. ನಾನು ಇಕ್ಲೇನಮ್ಮ?
ಹಾಂ ಹ್ಞೂ ಕಣಪ್ಪ, ಅವು ತುಂಬ ಗಲೀಜಾಗಿದ್ದರೆ ಕೈಯಲ್ಲಿ ಒಗಿತೀನಿ, ಈ ಮಿಷಿನ್ಗೇನು ಆಗೋಕ್ಕಾಗಲ್ಲ. ಅಲ್ಲಿಕ್ಕಪ್ಪ, ನಾನು ನೋಡ್ಕೊತೀನಿ.
ಅಯ್ಯೋ ಅಮ್ಮ, ನೀನು ಕೈಯಲ್ಲಿ ಒಗಿಬೇಡ, ಯಾರು ಕೆಲಸದವ್ರಿದ್ರೆ ಕರೆದ್ಬಿಟ್ಟು ಹೋಗಿಸ್ಕೊ, ದುಡ್ಡು ನಾನು ಕೊಡ್ತೀನಿ. ಸುಮ್ಮನೆ ನಿನಗೂ ಆಗಲ್ಲ ಅವಳಿಗೂ ಆಗಲ್ಲ, ಯಾಕೆ ಕಷ್ಟಪಡೋದು? ಮಿಷಿನಲ್ಲಿ ಆಗೋಂತೂ ಮಿಷಿನಲ್ಲಿ ಹೋಗಿ. ಅದು ಅಲ್ಲದೆ ಜಾಸ್ತಿ ಬಟ್ಟೆಗಳೇನು ಬಿದ್ದಿಲ್ಲ, ನಾವು ತಗೊಂಡು ಹೋಗಿದ್ದಷ್ಟು ಬಳಸೇ ಇಲ್ಲ ಅಂತೀನಿ. ಇನ್ನೂ ಒಂದು ನಾಲ್ಕು ಜೊತೆ ಹಂಗೆ ತಗೊಂಡೋಗಿ ವಾಪಸ್ ತಂದಿದ್ದೀವಿ, ಅವು ಹಂಗೆ ಬೀರು ಇಕ್ಬಿಟ್ರೆ ಆಯ್ತು ತಗೋ.
ಪ್ರಯಾಣ ಎಲ್ಲ ಆರಾಮಾಗಿತ್ತೇನಪ್ಪ? ಹೋಗ್ತಾ ಬರ್ತಾ ಏನು ತೊಂದರೆ ಆಗಲಿಲ್ವಾ? ಅಲ್ಲಿ ಉಳ್ಕೊಳ್ಳೋದು, ಊಟದ ವ್ಯವಸ್ಥೆ ಎಲ್ಲ ಅಚ್ಚುಕಟ್ಟಾಗಿತ್ತಾ? ಯಾರು ನಮ್ಮವರು ಅಂತ ಸಿಕ್ಕಿದ್ರೇನೋ ಕನ್ನಡದವರು?
ಅಲ್ಲಮ್ಮ, ನಾವೇನು ಧರ್ಮಸ್ಥಳ ತಿರುಪತಿಗೆ ಹೋಗಿದ್ವಿ ನಮ್ಮವ್ರು ಸಿಕ್ಕಕ್ಕೆ ಮನಾಲಿ, ಅಲ್ಲಿ ಕನ್ನಡ ಎಲ್ಲಿ ಕೇಳ್ತಿ. ಪ್ರಯಾಣ ಎಲ್ಲ ಸುಖವಾಗಿತ್ತು, ಎಲ್ಲ ಅಚ್ಚುಕಟ್ಟಾಗಿತ್ತಮ್ಮ. ಎಲ್ಲ ನೀನೇ ನಿನ್ನ ಮಗನ ಯಾರೋ ಬೇರೆಯವರು ಗೊತ್ತಿಲ್ಲದಿರೋರು ಹೋಗಿರೋರು ಅಂತ ಬಿಟ್ಟ ಎಲ್ಲ ಹತ್ತು ಜನಕ್ಕೆ ನಾನು ಕಲ್ ಕಲಿಸಿ ಹೆಂಗೆ ಏನು ಅಂತ ತೋರಿಸೋನು, ನಮಗೆ ಅಚ್ಚುಕಟ್ಟಾಗಿರೋದು ಮಾಡ್ಕೊಳಕ್ಕಿಲ್ಲ ನಮ್ಮ. ಎಲ್ಲ ಫೈವ್ ಸ್ಟಾರ್ ಹೋಟ್ಲಮ್ಮ, ಸಖತ್ತಾಗಿತ್ತು, ನೀನು ಬರಬೇಕಾಗಿತ್ತು.
ಅಯ್ಯೋ ನನಗೆ ಯಾಕಪ್ಪ, ನೀವು ಚಿಕ್ಕ ಹುಡುಗರು, ನೀವು ಚೆನ್ನಾಗಿ ಹೋಗ್ಬಿಟ್ಟು ಬಂದರೆ ನನಗೆ ಅದಕ್ಕಿಂತ ಇನ್ನೇನಿದೆಯೋ. ಸರಿ ಕೂತ್ಕೊಳ್ಳಪ್ಪ.
ಇಲ್ಲಮ್ಮ, ನಾನು ಒಂಚೂರು ಆಚೆ ಎಷ್ಟೇ ನೀನು ತಿರುಗಾಡಿ ಸ್ನಾನ ಮಾಡಿರೋ ಮನೆಗೆ ಬಂದು ಸ್ನಾನ ಮಾಡಿ ರೆಸ್ಟ್ ತಗೊಂಡಂಗೆ ಆಗಲ್ಲ.
ಅದಕ್ಕೆ ಅಲ್ವೇನಪ್ಪ ಮನೆ ಅನ್ನೋದು? ನಾವು ಆಚೆ ಕಡೆ ಎಂಥ ಹೋಟ್ಲಾಗಿತ್ಕೋ ಏನೇ ತಿನ್ನು, ಮನೆಗೆ ಬಂದು ಒಂದಿಷ್ಟು ಬಿಸಿನೀರು ಸ್ನಾನ ಮಾಡಿ ಒಂದು ಸೊಪ್ಪು ಸಾರನ್ನ ತಿಂದು ಮನಿಕೊಂಡ್ರು ಆ ಸಿಗೋ ನೆಮ್ಮದಿನೇ ಬೇರೆ ಅಲ್ವೇನೋ? ಏನೋ ಹುಡುಗರು ಆಸೆಗೋಸ್ಕರ ಆಚೆ ತಿರುಗಾಡ್ತೀರಿ ಅಂತ ಮನೆಯದೇ ಎಲ್ಲ ಕಡೆ ಸಿಗ್ತದಾ?
ಅದು ನಿಜನಮ್ಮ, ನಾನಂತೂ ಅಲ್ಲಿ ಊಟ ಮಾಡುವಾಗೆಲ್ಲ ನಿನ್ನ ಕೈ ರುಚಿನೇ ನೆನ್ಸ್ಕೊತಿದ್ದೆ, ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾಳೆ ನಮ್ಮಮ್ಮ ಅಂತ.
ನನ್ನ ಮಗನೂ ಮಾತು ಕಲ್ತ್ಬಿಟ್ಟ.
ಯಾಕಮ್ಮ ಹಂಗಂತಿ?
ಏನಿಲ್ಲಪ್ಪ, ಮುಂಚೆ ಆದರೆ ಬರ್ತಿದ್ದೋನೆ ಬ್ಯಾಗಲ್ಲಿ ಹಾಕ್ಬಿಟ್ಟು ಸ್ನಾನ ಮಾಡಿ ಮಲಿಕೊಬಿಡ್ತಿದ್ದೋನು. ಈಗ ನೋಡು ಹೆಂಗೆ ಮಾತಾಡ್ತಿದ್ದಿ. ಹೆಂಡ್ತಿ ಹೋಗಿ ಮಲ್ಕೊಂಡವಳೆ, ನೀನು ನಿಂತು ಕಷ್ಟ ಸುಖ ವಿಚಾರಿಸ್ತಾ ಇದ್ದಿ.
ಏ ಇಲ್ಲಮ್ಮ, ಅವಳು ಇಲ್ಲೇ ಇರೋಳು. ಅರೇ ಸುಸ್ತಾಗೋಳಲ್ಲ ಅದಕ್ಕೆ. ಸರಿನಮ್ಮ, ನೀನು ಮಾಡು, ನಾನೊಂಚೂರು ಸ್ನಾನ ಮಾಡ್ಕೊಂಡು ಬರ್ತೀನಿ. ಎಲ್ಲಮ್ಮ ನಿನ್ನ ಫ್ರೆಂಡು ಒಬ್ಳೆ ಕೂತಿದ್ದಿ?
ಯಾವ ಫ್ರೆಂಡು ನನಗೆ?
ಬೂಬಮ್ಮ. ನಾವಿಲ್ಲದೆ ಇದ್ದಿದ್ರೆ ನಿನ್ನ ಜೊತೆಗೆ ಬೂಬಮ್ಮ ತಾನೇ ಇರ್ತಿದ್ದಿದ್ದು.
ಅವಳ ಕೆಲಸ ಅವಳಿಗೆ ಬಿಡಪ್ಪ, ಯಾವಾಗೋ ಬಿಡುವಾದಾಗ ಬರ್ತಾಳೆ.
ಹಾಂ, ಅಂದಂಗೆ ನಾನು ನಿನಗೆ ಅಂತ ಸ್ವೆಟರು ಶಾಲು ತಂದಿದ್ದೀನಿ, ಆಮೇಲೆ ಕೊಡ್ತೀನಿ, ಬ್ಯಾಗಲ್ಲಿದೆ.
ಹಾಂ ಹ್ಞೂ ಕಣಪ್ಪ. ಹಾಗೆ ಶ್ರುತಿಗೂ ಏನಾದ್ರು ತಂದಿದ್ಯೇನೋ? ಫೋನ್ ಮಾಡಿದ್ಲು, ಹಿಂಗೆ ಹೋಗೋನ್ ಕಣೆ ಅಂದೆ, ನಮಗೇನು ತತ್ತಾನ ಚಿಕ್ಕಮ್ಮ ಅಂತ ಕೇಳಿದ್ಲು.
ಅಯ್ಯೋ ಅಮ್ಮ, ಮರ್ತೆ ಕಣೆ. ಶ್ರುತಿ ಅಕ್ಕನು ಅವಳ ಮಕ್ಳಿಗೂ ಏನಾದ್ರು ತರೋಣ ಅಂತ ಈ ಕಡೆಯಿಂದ ಹೋಗ್ತಾ ನೆನ್ಪು ಮಾಡ್ಕೊಂಡು ಅಲ್ಲಿ ಹೋದ್ಮೇಲೆ ಮರ್ತುಬಿಟ್ಟೆ. ಈಗ ನೀನು ಹೇಳಿದ್ಮೇಲೆ ಅವಳ ಹೆಸರು ನೆನಪಾಗ್ತಾ ಇರೋದು. ಬೇಜಾರು ಮಾಡ್ಕೋಬೇಡ. ಈ ಸರಿ ಆಗಲಿಲ್ಲ ಅಂದ್ರೆ ಏನು, ಮುಂದಿನ ಸರಿ ಹೋಗ್ತಾನೆ ಇರ್ತೀನಲ್ಲ ನಾನು, ಆವಾಗ ತಂದು ಕೊಡ್ತೀನಿ. ಶ್ರುತಿ ಅಕ್ಕಂಗೆ ಹೇಳ್ಬಿಡು ಬೇಜಾರು ಮಾಡ್ಕೋಬೇಡ ಅಂತ.
ಓ ಹಾಗ, ಸರಿನಪ್ಪ ಆಯಿತು. ಏನು ಮಾಡೋಕ್ಕಾಗುತ್ತೆ ಮರ್ತ ಮೇಲೆ. ನೀನು ಹೋಗು, ನನಗೆ ಹೋಗು, ನಾನು ಹೇಗೋ ಹೇಳ್ತೀನಿ. ಹಾಂ ಹಾಂ ಇಷ್ಟು ಬೇಗ ಶ್ರುತಿ ಅಕ್ಕನೂ ಅವಳ ಮಕ್ಕಳನ್ನು ಮರ್ತುಬಿಟ್ಟೆ. ಮುಂದಿನ ಸತಿ ಹೋದಾಗ ಈ ಅಮ್ಮನ್ನೂ ಎಲ್ಲಿ ಮರ್ತ್ಬಿಡ್ತೀಯೋ. ಇನ್ನೇನು ಮಾಡೋದು, ಪಾಪ ಆ ಹುಡುಗಿ ನನ್ನ ತಮ್ಮ ಬದಲಾಗಲ್ಲ ಬದಲಾಗಲ್ಲ ಅಂತಾಳೆ. ನೀನು ತಂದಿರೋ ಸ್ವೆಟರ್ನೋ ಶಾಲ್ನೋ ಅವಳಿಗೆ ಕೊಟ್ಟು ಸಮಾಧಾನ ಮಾಡಬೇಕು.
ಓಹೋ, ಆಗಲೇ ಮೇಡಮ್ ಅವ್ರು ಇಷ್ಟು ಬೇಗ ಮಲ್ಗೆ ಬಿಟ್ಟಿದ್ದೀರಿ?
ನನಗಂತೂ ಸಾಕಾಗಿತ್ತು, ಇನ್ನೇನು ಮಾಡಲಿ ಮಲ್ಕೊಳ್ದೆ.
ಇಷ್ಟಕ್ಕೆ ಸಾಕು ಅಂದರೆ ಹೆಂಗೆ? ಅಲ್ಲ, ಅಲ್ಲಿ ಬಂದ್ಯಲ್ಲ, ಅಮ್ಮ ಅಲ್ಲೇ ಇದ್ಲಲ್ಲ, ಒಂದು ಮಾತು ಹೆಂಗಿದ್ದೀರಿ ಅಂದ್ಬಿಟ್ಟು ಅಲ್ವಾ ಒಳಗೆ ಬರೋದು. ಬಂದಿದ ತಕ್ಷಣ ನಂಗೆ ಸಾಕಾಯ್ತು ಅಂದ್ಬಿಟ್ಟು ಬಂದು ಮಲ್ಕೆ ಬಿಟ್ಟೆ.
ಅಯ್ಯಯ್ಯ, ಈಗ ನಾವೆಲ್ಲೋದೆವು, ನಿಮ್ಮಮ್ಮ ಎಲ್ಲೋಯ್ತದೆ? ಇಲ್ಲೇ ಇದ್ದು ತಾನೇ. ಮಾತಾಸುರಾಯ್ತು ತಗೊಳ್ಳಿ, ಅವ್ರೇ ನೆಂಟ್ರೆ. ಸಾಕಾಗದೆ ಅಲ್ಲಿಂದ ಬರ್ತಾನೆ ಕೈಕಾಲು ಸುಸ್ತು ಅಂತ ಈಗ ಬಂದು ಮನೆ ಕಂಡ್ರೆ ನಮ್ಮವನ್ ಮಾತಾಸಿಲ್ವೇ ಏನು?
ಪವಿ, ಅವ್ರಿಗೆ ವಯಸ್ಸಾಗೈತಲ್ವೇನೆ, ಒಂದು ಮಾತು ಸಮಾಧಾನವಾಗಿ ಹೇಗಿದ್ದೀರಾ ಅಂತ ಅಂದಿದ್ರೆ ಆಗ್ತಿತ್ತು.
ಈಗ ನಾನಂದು ಏನಾಗಬೇಕು, ಮಗ ಅಲ್ವೇ ನೀವು? ನೀವು ಚೆನ್ನಾಗಿ ವಿಚಾರಿಸ್ಕೊಂಡ್ರಲ್ಲ, ಇನ್ನೇನು. ಸರಿ ಸರಿ, ಲಗೇಜಲ್ಲಿ ಎಲ್ಲಿಕ್ಕಿದ್ದೀರಿ?
ಅಲ್ಲೇ ಹಾಲಲ್ಲಿ ಇಟ್ಬಿಟ್ಟು ಬಂದೆ. ಅದು ಹೊಗೆ ಬಟ್ಟೆಗಳಿದ್ವಲ್ಲ, ಅವು ತೆಗ್ದಾಕ್ಬಿಟ್ಟು ಆಮೇಲೆ ರೂಮಿಗೆ ತರೋಣ ಅಂತ. ಎಂತಕ್ಕೆ ಸುಮ್ಮನೆ ಎತ್ಕೊಂಡು ಇಲ್ಲಿಗೆ?
ಅಯ್ಯೋ ಕರ್ಮ, ಅದರಲ್ಲಿ ನನಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ಇಟ್ಟಿದ್ದೆ, ನೀವು ಅಲ್ಲೇ ಇಟ್ಬಿಟ್ಟು ಬಂದ್ರಾ?
ಇದೇನೆ ಹಿಂಗೆ ಮಾತಾಡ್ತಿ? ನಿನಗೆ ಬೇಕಾಗಿರೋ ಥಿಂಗ್ಸ್ ಆದರೆ ಬ್ಯಾಗಲ್ಲಿ ಇರುತ್ತೆ ಬಿಡು, ಯಾರು ತೆಗಿತಾರೆ? ಅಮ್ಮ ಒಬ್ಳೇ ಇರೋದು ಹಾಲಲ್ಲಿ.
ಅಯ್ಯೋ, ನಾನಲ್ಲಿ ಎಷ್ಟು ದುಡ್ಡು ಕೊಡಿಸಿ ತೊಗೊಂಡಿದ್ದು, ನನಗೆ ತುಂಬ ಇಷ್ಟ ಅಂತ ಹೇಳಿ ಕೆಲವು ಗಿಫ್ಟ್ಗಳು ತೊಗೊಂಡಿದ್ದೀನಿ. ನೀವು ನೋಡಿದ್ರೆ ಅದನ್ನ ಅಲ್ಲೇ ಬಿಟ್ಟು ಬಂದಿದ್ದೀರಾ. ಅತ್ತೆ ಗೊತ್ತಿಲ್ಲಂಗೆ ಏನಾರು ಒಗ್ಗಕ್ಕೆ ಹಾಕ್ಬಿಟ್ರೆ ನಿಮಗೆ ಗೊತ್ತಾಗಲ್ಲ. ಹೋಗಿ ಬ್ಯಾಗ್ ತಗೊಬನ್ನಿ ಫಸ್ಟು ನೀವು.
ಲೇಲೇ, ಏನು ಮಾತಾಡ್ತೀಯ? ಅಮ್ಮನ್ಗೆ ಅಷ್ಟು ಗೊತ್ತಾಗಲ್ವಾ? ಅಮ್ಮ ತೆಗ್ದು ಇರ್ತಾಳೆ ಬಿಡು.
ಅಯ್ಯೋ ನಿಮ್ಮ ನಿಮಗೆ ಹೆಂಗೆ ಹೇಳೋದು ಅರ್ಥವೇ ಆಗಲ್ಲ. ಕೆಲವು ಪರ್ಸನಲ್ ಥಿಂಗ್ಸ್ ಇರ್ತವೆ, ನಿಮ್ಮ ಅಮ್ಮನ ಕೈಗೆ ಸಿಗಬಾರ್ದು ಅಂದ್ರೆ ಅರ್ಥ ಆಗಲ್ವಾ? ಹೋಗಿ ತಗೋಬಾರ ಹೋಗ್ರಿ. ನೀವು ಆ ಬ್ಯಾಗ್ ತರಕ್ಕೂ ಸೋಂಬೇರಿತನ ಮಾಡಬೇಡಿ. ಗಂಡ ಹೆಂಡ್ತಿದು ಅವ್ರಿಗೂ ಮುಟ್ಬಾರ್ದು ಅಂತ ಗೊತ್ತಾಗಲ್ಲ, ನಿಮಗೂ ಬುದ್ಧಿ ಇಲ್ಲ. ಹೋಗಿ ತಗೋಬರೋಗ್ರಿ ಬ್ಯಾಗ್ನ, ನಾನೇ ಒಗ್ಗಕ್ಕೆ ಬಟ್ಟೆಗಳು ಹಾಕ್ತೀನಿ.
ಶೇ, ಏನು ತಲೆ ತಿಂತೀಯ?
ಮತ್ತೆ ಅದನ್ನಲ್ಲೇ ಇಟ್ಬಿಟ್ಟು ಬಂದಿದ್ದೀರಾ. ನಾನೇನೋ ಸಾಕಾಯ್ತು ಅಂತ ಬಂದ್ರೆ ಆ ಬ್ಯಾಗ್ನಲ್ಲೇ ಬಿಟ್ಬಿಟ್ಟು ನೀವು ಮಾತ್ರ ಬರೋದಾ? ಬ್ಯಾಗ್ ಎತ್ಕೊ ಬಂದಿರಿ ಏನು ಸೌದೋಗ್ತಿತ್ತು. ಹೋಗಿ ತಗೊಬರೋಗ್ರಿ.
ಇವಳ ಹತ್ರ ಎಣ್ಗಕ್ಕಾಗಲ್ಲಪ್ಪ. ಹಾಂ ಅಮ್ಮ, ನೀನು ಯಾಕೆ ತಂದೆ ಈ ಬ್ಯಾಗ್ಗಳು?
ಅಲ್ಲಪ್ಪ, ಅಲ್ಲಿ ಹಾಲಲ್ಲಿ ತಂದಿಟ್ಬಿಟ್ಟು ಬಂದರೆ ಯಾರಾರ ಬಂದರೆ ಹೋದರೆ ನಾನು ಅಡುಗೆ ಮನೆಗೆ ಅಡುಗೆ ಮಾಡೋಕೆ ಹೋಗ್ಬೇಕು ಅಂತಿದ್ದೆ. ನೀವು ಹೊಗೆ ಬಟ್ಟೆ ಎಲ್ಲ ಸಪ್ರೇಟ್ ಮಾಡಿ ಹಾಕು, ಮಿಕ್ಕಿದ್ದೇನಿದೆಯೋ ಒಗಿದೇ ಇರೋ ಬಟ್ಟೆಗಳೊಂದಲ್ಲ ಅವೆಲ್ಲ ಎತ್ತಿ ಜೋಡಿಸ್ಕೊ, ನಿಮ್ದೇನಿದೆಯೋ ತೆಗ್ದಿಟ್ಕೊಳ್ಳಿ, ಆಮೇಲೆ ಹೊಗೆ ಬಟ್ಟೆ ಹಾಕುವಂತೆ. ಹಾಲೆಲ್ಲ ಇಟ್ಬಿಟ್ಟು ಬಂದಲ್ಲ, ಅದಕ್ಕೆ ತಗೊಬಂದೆ. ಹಾಂ, ಒಳ್ಳೆ ಕೆಲಸ ಮಾಡಿದ್ರಿ ಅತ್ತೆ. ನಾನು ಇವ್ರಿಗೆ ಅದೇ ಹೇಳ್ತಿದ್ದೆ, ಆಮೇಲೆ ಹೊಗೆ ಬಟ್ಟೆ ಹಾಕಿದ್ರಾಯ್ತು, ಬ್ಯಾಗ್ ತಗೊಂಡು ಬನ್ನಿ, ಹಾಲಲ್ಲೇ ಇಟ್ಬಿಟ್ಟು ಬಂದಿದ್ದೀರಲ್ಲ ಅಂತ. ಯಾರು ಬಂದರೆ ಏನಂತಾರೆ? ಹ್ಞೂನಮ್ಮ, ಅದಕ್ಕೆ ನಾನೇ ತಂದೆ. ತಗೊಳ್ಳೋ ಮುರಳಿ.
ಸರಿನಮ್ಮ. ಲೇ ಪವಿ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವೇನೆ? ನೀನು ಅಂದಿದ್ದು ಅಮ್ಮನ ಕೇಳಿಸ್ತೋ ಏನೋ, ಹಂಗೇನೆ ಮಾತಾಡೋದು.
ನಾನೇನು ಮಾತಾಡಿದೆ? ನಿಮ್ಮ ಅಮ್ಮನಿಗೇನು ಅಷ್ಟೊಂದು ಜೋರಾಗಿ ಕೇಳಿಸಲ್ಲ, ಸುಮ್ಮನೆ ಇರಿ. ನಾವು ರೂಮಲ್ಲಿ ಮಾತಾಡಿದ ಹಾಲ್ವರೆಗೂ ಕೇಳಿಸ್ಬಿಡುತ್ತಂತೆ. ಈಗ ಬ್ಯಾಗ್ ತಂದ್ರಲ್ಲ, ಅಲ್ಲೇ ಇರಲಿ. ನಾನು ಸ್ವಲ್ಪ ಸುಧಾರಿಸ್ಕೊಂಡಿದ್ದು ನನ್ನ ಥಿಂಗ್ಸ್ ಎಲ್ಲ ಎತ್ತಿಟ್ಕೊಂಡ್ಮೇಲೆ ನೀವು ಹೊಗ್ಯಕ್ಕೆ ಬಟ್ಟೆ ಹಾಕಿವ್ರಂತೆ.
ಆದರೂ ಭಾಳ ಸೋಂಬೇರಿ ಕಣೆ ನೀನು.
ಹಾಂ, ಸಾಕಾಗಿದ್ದೀನಿ. ನಿಮಗೇನು? ಹೋಗ್ರಿ, ಸ್ನಾನಕ್ಕೆ ಹೋಗ್ತೀನಿ ಅಂದ್ರಲ್ಲ, ಹೋಗಿದ್ದು ಬನ್ನೋಗ್ರಿ. ನಾನು ಅಲ್ಲಿವರೆಗೂ ಮಲಗಿರ್ತೀನಿ, ಸುಮ್ಮನೆ ನನ್ನ ತಲೆ ತಿನ್ಬೇಡ್ರಿ. ಸ್ನಾನಕ್ಕೆ ಹೋಗ್ತಿದ್ದೀರಲ್ಲ, ಹಂಗೆ ಟವಲ್ ತಗೊಂಡು ಹೋಗ್ರಿ. ಟವಲ್ ಅಂತ ಬೇರೆ ಕೂತ್ಕೊಂಡು ಕುತ್ಕೋಬೇಡ್ರಿ, ನಾನು ಮಲಗಿರ್ತೀನಿ ಆಮೇಲೆ.
ಆಯಿತು ಮಹಾರಾಯ್ತಿ.
ಆಹಾ, ನಮ್ಮತ್ತೆ ನಾನು ಹಂಗೆ ಮಾತಾಡಲಿಲ್ಲ ಅಂದರೆ ಏನೇನು ತೊಗೊಂಡು ಹೋಗಿದ್ರೋ ಏನೇನು ತಗೊಬಂದಿದಾರೋ ಅಂತ ಹೇಳಿ ಇಡೀ ಬ್ಯಾಗ್ ಚೆಕ್ ಮಾಡೋದಾಗಿರ್ತಿತ್ತು. ಅದಕ್ಕೆ ಹಂಗೆ ಮಾತಾಡಿ ತರಿಸಿದ್ದು. ಯಾರೇನು ಅನ್ಕೊಂಡ್ರೆ ನನಗೇನು, ನಾನು ತೊಗೊಂಡಿರೋ ಥಿಂಗ್ಸ್ ಎಲ್ಲ ನಾನು ಎತ್ ಮಾಡಿಕೊಂಡ್ರೆ ಆಯಿತು. ಅದು ಅಲ್ಲದೆ ಮನಾಲಿಗೆ ಹೋಗಿದ್ದು ಬರ್ತೀವಿ, ನಮ್ಮ ಮನೆಗೆ ತೊಗೊಂಡು ಹೋಗಿ ಎಲ್ರಿಗೂ ಆ ಗಿಫ್ಟ್ಗಳು ಕೊಟ್ಟು ನಾನೆಲ್ಲೇ ಸುತ್ತಾಡೀವ್ನಿ ಅಂತ ಹೇಳ್ಕೊಡೋದು ಬೇಡವೆ? ಇಡೀ ಊರ್ನಾಗೆ ನಾನು ಹೆಂಗೆ ಬದುಕ್ತೀನಿ ಅಂತ ತೋರ್ಸ್ಕೊಳ್ಳೋದು ಬೇಡವೆ? ಹಾಂ, ನನ್ನ ಫ್ರೆಂಡ್ಸ್ ಅವರೆಲ್ಲ ಕೆಲವರು, ಅವ್ರಿಗೂ ಗೊತ್ತಾಗಬೇಕು. ಎಲ್ಲದನ್ನು ಫೋಟೋ ತೆಗ್ದು ಸ್ಟೇಟಸ್ಗೆ ಹಾಕ್ಬಿಡ್ತೀನಿ.
ಅಮ್ಮ ಅಮ್ಮ ಇದೇನು ಮಾಡ್ತಿದ್ದೀಮ್ಮ ನೀನು?
ಯಾಕಪ್ಪ ಮನೆ ಒರೆಸ್ತಾ ಇದ್ದೀನಿ ಕಣೋ.
ಅಯ್ಯೋ, ಇದನ್ನೆಲ್ಲ ಯಾರನ್ನಾರು ಕೆಲಸದವ್ರನ್ನ ಇಟ್ಕೊಂಡು ಮಾಡು ಅಂದ್ರೂ ಮಾಡಲ್ಲ, ನೀನೇನಮ್ಮ?
ಈಗಿನ ಕಾಲದಲ್ಲಿ ಕೆಲಸದವ್ರು ಕೇಳೋಷ್ಟು ದುಡ್ಡು ಕೊಡೋಕ್ಕಾಗುತ್ತೇನಪ್ಪ? ನನಗೇನೇನು ಕೆಲಸ ಮಾಡ್ತೀನಿ ಬಿಡು.
ನೀನು ಒಂದೊಂದು ಪೈಸಕ್ಕೂ ಚಿಂತೆ ಮಾಡ್ತೀಯಪ್ಪ, ಎಷ್ಟು ಹೇಳಿದ್ರು ಕೇಳಲ್ಲ.
ನನ್ನ ಮಗನ ಬಾಯಲ್ಲಿ ಹೆಂಡತಿ ಕೈಲಿ ಮಾಡಿಸ್ತೀನಿ ಅನ್ನೋ ಒಂದು ಮಾತು ಬರಲ್ಲ. ಏನಂತ ಬದಲಾಯ್ತಾವನೋ ಇವನು. ಓಹೋ, ಏನ್ಲ ಯಾವಾಗ ಬಂದೆ?
ಓ ಸತೀಸಣ್ಣ, ನೀನು ಇಲ್ಲಿ? ಯಪ್ಪ, ಕೇಳೋ ಕತೆಯ ಆಶ್ಚರ್ಯ. ನಾನು ನಿನ್ನನ್ನು ಕೇಳಬೇಕು ಏನಪ್ಪ ಅಂತವ, ನೀನು ನನ್ನನ್ನೇ ಕೇಳ್ತಾ ಇದೆಯಲ್ಲ. ಒಬ್ಬನೇ ಬಂದ ಸಸಿಯಕ್ಕ ಬತ್ತಾ?
ಆ, ಇದು ನನ್ನ ಮಗನೇ ಬೇಕಿತ್ತು ನನಗಿದು. ಅಲ್ಲ, ಅವ್ವ ಒಬ್ಳೇ ಇರ್ತಾಳೆ, ಈತ ಬಂದಾಗ ನೋಡ್ಕೋ ಅಂತ ನೀನು ತಾನೇ ಫೋನ್ ಮಾಡಿಲ್ದವನು. ಅದಕ್ಕೆ ಹಿಂಗೆ ಟೌನಿಗೆ ಬಂದಿದ್ದೆ. ಸರಿ, ಅಮ್ಮ ಒಬ್ಬರೇ ಹೆಂಗೋರೋ ಏನು ಮಾಡ್ತವ್ರೋ ಏನಾರು ಬೇಕೇನೋ ಅಂತವ ಬಂದಪ್ಪ. ನೋಡೋರು ಆಲೆ ತಾವೇ ಪ್ರತ್ಯಕ್ಷ ಯಾವಾಗ ಬಂದಲ್ಲ?
ಏ, ಈಗೊಂದ ಗಂಟೆ ಟೈಮ್ ಆಯ್ತು ಅಷ್ಟೇ, ಬಾ ಕುತ್ಕೋ ಬಾ.
ಅ, ಅಮ್ಮ ಇದೇನಿದು, ನೀವೇನು ಮಾಡ್ತಾ ಇದ್ದೀರಿ? ನೀವು ಒರೆಸ್ತಾ ಇದ್ದೀರಿ ಮನೆಯ? ಎಲ್ಲ ಮುರಳಿದು?
ನೋಡಪ್ಪ, ನೀನಾರ ಹೊಸಿ ಹೇಳು. ನಾನು ಹೇಳಿ ಹೇಳಿ ಸಾಕಾಯ್ತು. ಮಿಸಿನ್ ತಗೊಂಡ್ರು ಬೇಡ ಅಂತಾರೆ, ಕೆಲ್ಸದ ನಿಕ್ಕೋ ಅಂದ್ರೂ ಬೇಡ ಅಂತಾರೆ. ಎಲ್ಲ ಕೆಲಸನೂ ಈ ವಯಸ್ಸಾಗ ನಾನೇ ಮಾಡಬೇಕು ಅಂತ ಮಾಡ್ತಾರೆ. ನಾವು ಹೇಳಿ ಹೇಳಿ ಸಾಕಾಗದೆ, ನೀನಾರ ಹೊಸಿ ಹೇಳು.
ಓಹೋ ಸತೀಸು ಬಾರಪ್ಪ ಕುತ್ಕೋ. ಅಯ್ಯೋ ಇದು ಯಾವ ಕೆಲಸನೋ, ಮನೆ ಕೆಲಸ ಅನ್ನಕ್ಕೆ ಯಾರೋ ಒಬ್ಬರು ಮಾಡ್ಕೊಂಡು ಹೋಗ್ಬೇಕು. ಕೆಲಸದವ್ರಿಗೆ ಈಗಿನ ಕಾಲದಲ್ಲಿ ಸಂಬಳ ಕೊಡೋಕ್ಕಾಗತ್ತೆ ಇಲ್ಲ, ಅವ್ರನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗತ್ತೆ. ನಮ್ಮ ಹುಡುಗ ಇರ್ತಾನೆ, ಎಷ್ಟೊತ್ತು ಇಷ್ಟೆಷ್ಟಾಗ್ಲಾದೆ ಒರ್ಸ್ಬಿಡ್ತೀನಿ, ಕುತ್ಕೊಳ್ರಿ, ಕಾಪಿ ಕೊಡ್ತೀನಿ. ಓ ನಾನು ಹೇಳ್ತಿರೋದು ಅದೆಲ್ಲ ಕಣಮ್ಮ, ಇದೆಲ್ಲಮ್ಮ ಮೇಲೆ ಇದ್ಯಾಕಪ್ಪ? ಅಲ್ಲ ಕಣ್ಲಾ ಮುರಳಿ, ಎಲ್ಲೆಲ್ಲ ನಿನ್ನೆಂಡ್ರು ಕರೀಲ ಅವಳ?
ಸತೀಶನ ಅವಳು ಈಗ ಬಂದವಳೆ, ಅದಕ್ಕೆ ಸ್ನಾನ ಮಾಡ್ಕೊಂಡು ಸೀರೆ ಎಷ್ಟು ತಗೋತೀನಿ ಇಲ್ಲೂ ರೂಮಾಗೆ ಅವಳೆ, ಕರೀಲೇ?
ಕರೀಲ ಮತ್ತೆ ಇನ್ನೇನ್ಲ, ಅವಮ್ಮ ಕುತ್ಕೊಂಡು ಹೊಸ್ತಾದೆ, ಇವಳು ಡ್ರೆಸ್ ತಗತ್ತಾವಳ, ಆಮೇಲೆ ಕೆಲಸ ಮಾಡ್ಬಿಟ್ಟು ಡ್ರೆಸ್ ತಗೊಂಡ್ರೆ ಹಾಕಿಲ್ವೇ? ಓ ಇದೇ ಜಾಗದಲ್ಲಿ ನಮ್ಮ ಮಾವಯ್ಯ ಬಂದಿರೋ ಗತಿ ಏನಾಯ್ತಿತ್ತು, ಏನೆಲ್ಲ ಮಾಡ್ತಾವಳ ಒಳಗೆ, ಕರೀಲ. ಅಯ್ಯೋ ಬುಡಪ್ಪ, ಸುಮ್ಕಿರಮ್ಮ, ನೀವು ಬಿಡು ಅನ್ಬೋದು, ಹಂಗಂತ ನಾವು ಬಿಟ್ರೆ ನೋಡಿ ಜನ ಏನಂದ ನಮ್ಮನ್ನ. ಅಲ್ಲ ಇವಳನ್ನ ಇದಕ್ಕೆ ಕಳ್ಸಿದಿಲ್ಲಿಗೆ, ಹಾಂ ಇದಕ್ಕೆ ಕೊಟ್ಟಿರೋದು ಅಂತವ, ಏನು ಮಾಡ್ತಾವಳು ಇವಳು? ಒಂದು ಗಳಿಗೆ ಕೆಲಸ ಮಾಡ್ಬಿಟ್ಟು ಓಡೋಗಿದ್ರೆ ಏನು ಬೇಡ ಅಂದಿದ್ದೆ, ಏನು ನಡ್ಕೊಂಡು ನಡ್ಕೊ ಬಂದಿದ್ಲೆ? ಅಯ್ಯ ಸತೀಶಣ್ಣ ಯಾವಾಗ ಬಂದೆ? ನಾನು ನಿನ್ನ ದನಿ ಕೇಳ್ಕೊಂಡೆ ಓಡು ಹೆಂಗೆ ಹೆಂಗ ಅಲ್ಲುದ್ರು ಸೊಂಗೆ ಏನದು, ಏನು ಮಾಡ್ತಿದ್ದೆ ಒಳಗೆ? ನೋಡಲಿ ಅವ್ರೇನು ಮಾಡ್ತಾವ್ರೆ, ನಿನ್ಗೇನು ಹೇಳ್ಕೊಡ್ಬೇಕಪ್ಪ ಇವೆಲ್ಲ? ಅಯ್ಯೋ ಸತೀಶಣ್ಣ ನಾನು ಈಗ ಬಂದೀವ್ನಿ, ಅದು ಅವ್ರಿಗೆ ಬೇಡ ಅಂದ್ರು ಮಾಡ್ತಾರೆ, ನಾವೇನು ಮಾಡೋಣ? ನಾನು ಕೇಳೋರ್ನೇ ಒಂದೇ ಗಂಟೆ ಆಗಿದ್ದು ಬಂದು. ಪವಿ ಈಗ ನಾನು ಬಂದಿದ್ದಕ್ಕೆ ಸರೋತು, ನಿಮ್ಮ ಅಪ್ಪ ಏನಾರ ಬಂದಿರ ಅಷ್ಟೇ ಗತಿ. ಈಗ ಅದಕ್ಕೆ ನಾ ಏನು ಮಾಡಲಿ? ಏನು ಮಾಡ್ಬೇಕಾ? ನಿನ್ನ ಗಂಡ ನೋಡಿ ಗಳುಗಮ್ಮ ನಿಂತ ನಿಂತ ನೀ ಏನು ಮಾಡ್ಬೇಕು ಅಂತ ಕೇಳ್ತೀಯ? ಇಸ್ಕೋ ಬಟ್ಟೆಯ, ಮಾಡು ಕೆಲಸ, ಹೋಗಮ್ಮ ನೀನಿದ್ದೆ. ಅಯ್ಯೋ ಸತೀಸು ಇದಕ್ಕೆ ಯಾಕಪ್ಪ ಇಷ್ಟು ಸಿಟ್ಟು ಮಾಡ್ಕತಿ ಬಿಡಪ್ಪ. ಓ ಅದೇನೋ ಕಾಪಿ ಮಾಡ್ಕೊಡ್ತೀನಿ ಅಂದ್ರೆ ಹೋಗಿ ಮಾಡು. ಪವಿ ಎತ್ಕೋ ಬಟ್ಟೆಯ, ಮಾಡು ಕೆಲಸ.